ಸೊಪ್ಪೆಲ್ಲ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ. ಈಗ ಈ ಸೊಪ್ಪನ್ನು ಹಾರ್ವೆಸ್ಟ್ ಮಾಡಬೇಕು. ಇದೊಂದೇ ಅಲ್ಲ, ದಂಟು ಸೊಪ್ಪು, ಚಕೋತ ಸೊಪ್ಪು, ಈ ಕಾಶಿ ಸೊಪ್ಪು, ಎಲ್ಲ ಸೊಪ್ಪು ಕೂಡ ತುಂಬ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ. ಅದೆಲ್ಲ ಇವತ್ತು ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. Hello friends, welcome back to my channel. ಇದು ಬಂದು ಪಾಲಕ್ ಸೊಪ್ಪು. ನಾನು ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದನ್ನು ನಾನು ಈಗ ಹಾರ್ವೆಸ್ಟ್ ಮಾಡ್ತೀನಿ. ಇದು ಆರ್ಗ್ಯಾನಿಕ್ ಸೊಪ್ಪು. ಇದರ ಎಲೆಗಳು ಸ್ವಲ್ಪ ಚಿಕ್ಕದಾಗಿರುತ್ತೆ. ಈ ಪಾಲಕ್ ಸೊಪ್ಪನ್ನು ನಾನು ಬರೀ ಎಲೆಗಳನ್ನ ಮಾತ್ರ ಬಿಡಿಸ್ಕೊಳ್ತಾ ಇದ್ದೀನಿ. ಎಲೆಗಳು ಈ ಥರ ಎಲೆಗಳೆಲ್ಲ ಅಷ್ಟೇ ಕಿತ್ಕೊಂಡ್ರೆ ಮತ್ತೆ ಚಿಗುರ್ಕೊಂಡು ಮತ್ತೆ ಸೊಪ್ಪು ಚೆನ್ನಾಗಿ ಉಟ್ಕೊಂಡು ಬರ್ತದೆ. ಹಾಗಾಗಿ ನಾನು ಬರೀ ಎಲೆಗಳು ಮಾತ್ರ ಕಿತ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಾವು ವರ್ಷವೆಲ್ಲ ಸೊಪ್ಪನ್ನು ಪಡ್ಕೊಳ್ಬಹುದು. ಆಸ್ಪತ್ರೆಗೆ ಏನಾದರೂ ಹುಷಾರಿಲ್ಲ ಅಂತ ಹೋದರೆ ಸೊಪ್ಪು ತರಕಾರಿನ ಚೆನ್ನಾಗಿ ತಿನ್ನಿರಿ ಅಂತ ಹೇಳ್ತಾರೆ. ನೋಡಿ, ಈ ಥರ ನಾವೇ ಮನೆಯಲ್ಲಿ ಬೆಳ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯವನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಚೆನ್ನಾಗಿ ಇಟ್ಕೊಳ್ಬಹುದು. ಈ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳಬಹುದು. ಈ ಪಾಲಕ್ ಸೊಪ್ಪಿನಲ್ಲಿ ನಮಗೆ ಬೇಕಾಗಿರುವಂತಹ ಪೌಷ್ಟಿಕಾಂಶಗಳು ಹೇರಳವಾಗಿರೋದ್ರಿಂದ ಈ ಸೊಪ್ಪನ್ನು ತುಂಬ ಜಾಸ್ತಿ ಉಪಯೋಗಿಸ್ತಾ ಇದ್ದರೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಗ್ರೀನಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ. ಈ ಥರ ಸೊಪ್ಪನ್ನು ನಾವೇ ಬೆಳೆಸ್ಕೊಂಡು ಯೂಸ್ ಮಾಡಬಹುದು. ಸೊಪ್ಪು ಬೆಳೆಸೋಕ್ಕೆ ನಮಗೇನು ಭೂಮಿ ನೆಲನೇ ಬೇಕು ಅಂತ ಏನಿಲ್ಲ. ನಾವು ಈ ಥರ ಒಂದು ಪಾಟಲ್ಲಾದರೂ ಬೆಳೆಸ್ಕೊಳ್ಬಹುದು. ಈ ಥರ ಗ್ರೋ ಬ್ಯಾಗು ಅಥವಾ ನಿಮ್ಮ ಮನೇಲಿ ಏನಾದರೂ ಟಬ್ಬು, ದೊಡ್ಡ ದೊಡ್ಡ ಟಬ್ ಇರ್ತವೆ, ಒಡೆದೋಗಿದ್ರೆ ಅದ್ರಲ್ಲಿ ಕೂಡ ನಾವು ಸ್ವಲ್ಪ ಮಣ್ಣು ಹಾಕಿ ಗೊಬ್ಬರ ಹಾಕಿಬಿಟ್ಟು ಈ ಥರ ಸೊಪ್ಪನ್ನು ನಾವು ಒಳ್ಳೆಯ ರೀತಿಯಿಂದ ಬೆಳೆಸ್ಕೊಳ್ಬಹುದು. ಈ ಸೊಪ್ಪು ನಮಗೆ ಒಂದೇ ದಿನಕ್ಕೆ ಜಾಸ್ತಿ ಆಗುತ್ತೆ. ಹಾಗಾಗಿ ಅರ್ಧ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧ ಮತ್ತೆ ಬೇಕಂದಾಗ ಮತ್ತೆ ನಾವು ಕಟ್ ಮಾಡ್ಕೊಳ್ಬಹುದು. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅರಿವೆ ಸೊಪ್ಪು, ದಂಟು ಸೊಪ್ಪು ಅಂತಾರಲ್ಲ ಅದು. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಇದು ಸ್ವಲ್ಪ ದಂಟೆಲ್ಲ ಕೆಂಪಗಿದೆ, ಎಲೆಗಳು ಮಾತ್ರ ಈ ಥರ ಇದೆ. ನೋಡಿ, ಈ ಸೊಪ್ಪನ್ನು ನಾನು ಬೇರು ಸಮೇತ ಕೀಳ್ತಾ ಇದ್ದೀನಿ. ಯಾಕೆಂದರೆ ಈ ಪಾಟಲ್ಲಿ ನಾನು ಬೇರೆ ತರಕಾರಿ ಬೆಳೆಸಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಸೊಪ್ಪನ್ನು ಪೂರ್ತಿ ತೆಗೆದುಬಿಡ್ತೀನಿ. ಈ ಸೊಪ್ಪು ಕೂಡ ಬರೀ ಎಲೆಗಳನ್ನಷ್ಟೇ ಕಟ್ ಮಾಡಿಕೊಂಡ್ರೆ ಮತ್ತೆ ಚಿಗುರ್ಕೊಂಡು ಬರ್ತಾನೆ ಇರುತ್ತೆ. ಯಾವಾಗಲೂ ಸೊಪ್ಪು ಇದ್ದೇ ಇರುತ್ತೆ ನಮ್ಮ ಟೆರೆಸ್ ಗಾರ್ಡನಲ್ಲಿ. ನಾವೇನು ಬೆಳೆಸಿರ್ತೀವೋ ಅದೇ ಪಾಟ್ನಲ್ಲಿ ಒಂದೆರಡು ಗಿಡ ಚೆನ್ನಾಗಿ ಬಂದಿರೋ ಗಿಡಗಳನ್ನ ಅದರಲ್ಲೇ ಬಿಟ್ಟರೆ ಬೀಜಗಳೆಲ್ಲ ಚೆನ್ನಾಗಿ ಹುಟ್ಕೊಂಡು ಬರ್ತವೆ. ಮತ್ತು ಅದೇ ಬೀಜಗಳನ್ನ ನಾವು ಹಾಕಿಬಿಟ್ಟು ಮತ್ತೆ ಸೊಪ್ಪುಗಳನ್ನು ಬೆಳೆಸ್ಕೊಳ್ಬಹುದು. ಸೊಪ್ಪಿನ ಬೀಜನ ನಾವು ಹೋಗಿ ಶಾಪ್ಗೆ ಹೋಗಿ ತರಬೇಕು ಅಂತ ಏನಿಲ್ಲ. ಈ ಥರ ನಾವು ಮಾಡ್ಕೊತಾ ಇದ್ದರೆ ವರ್ಷವೆಲ್ಲ ನಾವು ಸೊಪ್ಪನ್ನು ಬೆಳೆಸ್ಕೊಳ್ಬಹುದು. ಈ ಸೊಪ್ಪುಗಳನ್ನೆಲ್ಲ ಹೇಗೆ ಬೆಳೆಸೋದು ಅಂತ ಹೇಳ್ಬಿಟ್ಟು ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ವೀಡಿಯೋಗಳನ್ನೆಲ್ಲ ಮಾಡಿ ಹಾಕಿದ್ದೀನಿ, ನೋಡಿ ಒಂದು ಸಾರಿ.
ಪಾಲಕ್ ಸೊಪ್ಪು, ಅರಿವೆ ಸೊಪ್ಪು, ಈ ದಂಟು ಸೊಪ್ಪು ಮತ್ತು ಚಕೋತ ಸೊಪ್ಪು ಇದ್ರದ್ದೇ ಎಲ್ಲ ನಾನು ಸೊಪ್ಪಿಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡ್ತಾ ಇರೋರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು, ಫ್ರೆಶ್ ಆಗಿ ನಾವೇ ಬೆಳ್ಕೊಂಡು ನಾವೇ ಉಪಯೋಗಿಸೋದ್ರಿಂದ ನಮಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಈಗ ಚಕೋತ ಸೊಪ್ಪು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ಕಾಶಿ ಸೊಪ್ಪು ಅಂದರೆ ಗಣಿಕೆ ಸೊಪ್ಪು ಕೂಡ ಇದರಲ್ಲೇ ಬೆಳ್ಕೊಂಡು ಬಂದಿದೆ. ಆ ಸೊಪ್ಪು ಕೂಡ ನಾನು ಯೂಸ್ ಮಾಡ್ತಾ ಇರ್ತೀನಿ. ವಾರಕ್ಕೊಂದು ಸರಿನಾದ್ರೂ ಈ ಸೊಪ್ಪುಗಳನ್ನೆಲ್ಲ ನಾವು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈ ಥರ ಸೊಪ್ಪುಗಳನ್ನೆಲ್ಲ ಹಾಕೊಳ್ಳೋದ್ರಿಂದ ವಾರಕ್ಕೊಂದ್ಸರಿ ಯಾವುದಾದ್ರೂ ಒಂದು ಸೊಪ್ಪು ನಮ್ಮ ಟೆರೆಸ್ ಗಾರ್ಡನಲ್ಲಿ ಇದ್ದೇ ಇರುತ್ತೆ. ಆ ಸೊಪ್ಪನ್ನು ನಾವು ವಾರಕ್ಕೊಂದ್ಸರಿ ಎಲ್ಲರೂ ಮನೇಲಿದ್ದಾಗ ಯೂಸ್ ಮಾಡಬಹುದು. ಪಲ್ಯ ಅಥವಾ ಸಾಂಬಾರು, ಗೊಜ್ಜು ಈ ಥರ ಎಲ್ಲ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈ ಒಣಗನೆ ಸೊಪ್ಪು, ಗಣಿಕೆ ಸೊಪ್ಪು, ಇದು ಪಾಲಕ್ ಸೊಪ್ಪು, ಅರಿವೆ ಸೊಪ್ಪು ಮತ್ತು ದೊಡ್ಡಪತ್ರೆ, ಈ ಥರ ಎಲ್ಲ ಸೊಪ್ಪುಗಳನ್ನ ಬೆಳೆಸ್ಕೊಳ್ಳೋದ್ರಿಂದ ಯಾವಾಗಲೂ ನಮ್ಮ ಟೆರೆಸ್ ಗಾರ್ಡನಲ್ಲಿ ಇದ್ದೇ ಇರುತ್ತೆ. ಒಂದಲ್ಲ ಒಂದು ಸೊಪ್ಪಿಂದ ನಾವು ಏನಾದರೂ ಒಂದು ಮಾಡಿಕೊಂಡು ಯೂಸ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪು, ಕಲರ್ಫುಲ್ಲಾಗಿದೆ, ಗ್ರೀನಾಗಿದೆ, ಎಷ್ಟು ಚೆನ್ನಾಗಿದೆ. ಈ ಥರ ನಾವು ಮನೆಯಲ್ಲೇ ನಾವು ಬೆಳೆಸ್ಕೊಳ್ಬಹುದು ಈ ಥರ ಸೊಪ್ಪುಗಳನ್ನೆಲ್ಲ. ನೀವು ಕೂಡ ಈ ಹೆಲ್ದಿಯಾಗಿರುವಂಥ ಸೊಪ್ಪುಗಳನ್ನು ಬೆಳೆಸ್ಕೊಂಡು ಯೂಸ್ ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ. ಬಾಯ್.